ಕೆ ಎನ್. ಹಂಚಿನಮಣಿಯವರ ಬೀಳ್ಕೊಡುಗೆ ಸಮಾರಂಭ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಭಾಗದಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್, ಲೋಕೋಪಯೋಗಿ ಇಲಾಖೆ ಉಪವಿಭಾಗ ರಾಯಭಾಗ, ಶ್ರೀ ಕೆ ಎನ್. ಹಂಚಿನಮಣಿ ಇವರ ಸೇವಾ ನಿವೃತ್ತಿ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮವು ಎಸ್ಎನ್ ಬಳೋಲಾ ಇವರ ಅಧ್ಯಕ್ಷತೆಯಲ್ಲಿ ನಡೆಯಿತು ಮತ್ತು ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಎರೆಯುವುದರ ಮುಖಾಂತರ ಚಾಲನೆ ನೀಡಿ ಬಂದಿರುವ ಅತಿಥಿಗಳನ್ನು ಸ್ವಾಗತಿಸಿ ತದನಂತರ ಸತ್ಕಾರ ಕೂಡ ಮಾಡಲಾಯಿತು. ತದನಂತರ ಶ್ರೀ ಕೆ ಎನ್. ಹಂಚಿನಮಣಿಯವರು ತಮ್ಮ ಜೀವನದಲ್ಲಿ ಸರ್ಕಾರಿ ನೌಕರರಾಗಿ ಯಾವ ರೀತಿ ತಮ್ಮ ಕಾರ್ಯದ ಜೊತೆಗೆ ತಮ್ಮ ನಗುಮುಖದಿಂದ ತಮ್ಮ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ ಎಂಬುದರ ಕುರಿತು ವೇದಿಕೆಗೆ ಬಂದಿರುವ ಅತಿಥಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ನಂತರ ಶ್ರೀ ಹಂಚಿನಮಣಿಯವರ ಕುಟುಂಬದವರನ್ನು ಇಲಾಖೆಯವರಿಂದ ಹಾಗೂ ಗುತ್ತಿಗೆದಾರರು ವಿಶೇಷ ಸತ್ಕಾರ ಕೂಡ ಮಾಡಲಾಯಿತು. ಕೊನೆಯದಾಗಿ ಶ್ರೀ ಕೆ ಎನ್. ಹಂಚಿನಮಣಿಯವರು ವೇದಿಕೆಯಲ್ಲಿ ತಮ್ಮ ಈ ಜೀವನದಲ್ಲಿ ಯಾವ ರೀತಿ ಕಾರ್ಯ ಸಲ್ಲಿಸಿದ್ದಾರೆ ಮತ್ತು ತಮ್ಮ ಪ್ರಾರಂಭ ಹಂತದಿಂದ ನಿವೃತ್ತಿಯವರೆಗೆ ಯಾವ ರೀತಿ ಕಾರ್ಯ ಸಲ್ಲಿಸಿದ್ದಾರೆ ಎಂಬುದರ ಕುರಿತು ಹೇಳಿದರು.
ಹಾಕ್ಬೇಕು ಸರ್. ಫೋಟೋಗ್ರಾಫರ್ ಮಾತು ಕೇಳ್ರೆ ಎಲ್ಲರಿಗೂ ಗೊತ್ತದ ಸರ್.
ಇದೇ ಸಂದರ್ಭದಲ್ಲಿ ಎನ್ ಬಿ ಪವಾರ, ಪ್ರಶಾಂತ್ ಪಾಟೀಲ್ ಕಾಂಬಳೆ, ರಾಜಕುಮಾರ ಕುಮ್ಮಾಣಿ, ಹಂಚಿನಮಣಿ ಕುಟುಂಬ ಬಳಗದವರು, ಇಲಾಖೆಯ ಸಿಬ್ಬಂದಿಗಳು ಮತ್ತು ಗುತ್ತಿಗೆದಾರರು ಉಪಸ್ಥಿತರಿದ್ದರು.
ಫೋಟೋಗ್ರಾಫರ್ ಮಾತು ಕೇಳ್ರೆ ಫೋಟೋ ಚಂದ ಬರ್ತೈತಿ. ಡಾಕ್ಟರ್ ಮಾತು ಕೇಳ್ರೆ ನಮ್ಮ ಆರೋಗ್ಯ ಚೆನ್ನಾಗಿ.
ವರದಿ ನದೀಮಾ ನಾಯಕವಾಡಿ, ರಾಯಭಾಗ.
ಅನಿವಾರ್ಯತೆಯಾಗಿ ಅರವತ್ತನೇ ವರ್ಷಕ್ಕೆ ಅಂತಂದ್ರೆ ನಿವೃತ್ತಿ ಆಗ್ಲೇಬೇಕು. ಇಚ್ಛೆ ಇರ್ಲಿ ಅಥವಾ ಇರದೇ ಇರ್ಲಿ, ಅದು ಅನಿವಾರ್ಯ. ಆದರೆ ಅವರು ನಮ್ಮ ಹಂಚಿನಮನಿ ಸಾಹೇಬರ ಬಗ್ಗೆ ಹೇಳ್ಬೇಕಂತಂದ್ರೆ ಅವರು ಆ, ಆ, ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೆರಡರಿಂದ ಈ ನಮ್ಮ ಕಚೇರಿಗೆ ಪ್ರಭಾರ ತೆಗೆದುಕೊಂಡಾಗ್ಲಿಂದ ಅವರ ಬಗ್ಗೆ ನಾವು ಒಡನಾಟ ಬಹಳ ಆತ್ಮೀಯವಾಗಿತ್ತು. ಅಂದರೆ ಅವರು ಮೊದಲಿನಿಂದಲೂ ನಾವು ಅವರು ಎರಡ್ ಸಾವಿರದ ಮೂರರಲ್ಲಿ S C S T backlog ಹುದ್ದೆಗಳ ಒಂದು ವಿಶೇಷಾತಿ ನೇಮಕಾತಿಗಳಲ್ಲಿ ಇಬ್ರು ಸೇರ್ಕೊಂಡಿದ್ವಿ. ಅವರು ಎ ಆಗಿ ಸೇರ್ಕೊಂಡಿದ್ರು, ನಾವು ಎ ಆಗಿ ಸೇರ್ಕೊಂಡಿದ್ವಿ. ಆದ್ರೆ ಅವರೊಂದಿಗೆ ನಮ್ಮ ಸಂಪರ್ಕ ಇರಲಿಲ್ಲ. ಇಲ್ಲಿ ಬಂದ ನಂತರ ಅವರ ಬಗ್ಗೆ ನಮ್ಗೆ ಬಹಳ ಒಳ್ಳೆಯ ಒಂದು ಇದು ಬಂತು. ಅವಾಗ್ಲಿಂದ ನಮಗೆ ಅವ್ರ ಪರಿಚಯ ಆದಂತ ಇದಾಯ್ತು. ಅವರ ಬಗ್ಗೆ ಹೇಳ್ಬೇಕಂತಂದ್ರೆ ಯಾವುದೇ ಒಂದು ವಿಷಯದ ಬಗ್ಗೆ ಆವಾಗ ಮಾತಾಡಿದ್ರೆ ಅದ್ರ ವಿಷಯ ತಕ್ಕಂತೆ ಅಷ್ಟೇ ಮಾತು, ಉಳಿದ ಬೇರೆ ಏನಿಲ್ಲ. ಆವಾಗಿಂದ ಅವಾಗಷ್ಟೇ ಅದನ್ನ ಕ್ಲಿಯರ್ ಮಾಡೋದು. ಮತ್ತಿನ್ನು ಉಳಿದ್ರೆ ಮಾತಾಡ್ಬೇಕಂತಂದ್ರೆ ಅದು ಅದಕ್ಕೆ ಅವಕಾಶ ಇರ್ತಿರ್ಲಿಲ್ಲ. ಅಂತಂದ್ರೆ ಅಷ್ಟು ಚಾತುರ್ಯತೆಯಿಂದ ಅವರು ಅದನ್ನ ಒಂದು ಯಾವುದೇ ಸಮಸ್ಯೆಯನ್ನು ಬಗೆಹರಿಸ್ತಾ ಇದ್ರು. ಅದಕ್ಕೆ ಕೆಲವೊಂದು ಅವರ ಅವರೊಂದಿಗೆ ನಮ್ದು ಒಂದ್ ಸ್ವಲ್ಪ ಮನಸ್ತಾಪಗಳು ಆದ್ರೂ ಅದಕ್ಕೆ ಸ್ವಲ್ಪ ಕ್ಷಮೆ ಇರಲಿ. ಅವರ ಈ ಇವತ್ ಇವತ್ತು ಅವರು ಅವರು ಮೊದಲಿಗೆ ಒಂದ್ ಇಪ್ಪತ್ ಎರಡ್ ಸಾವಿರದ ಇಪ್ಪ ಎರಡ್ ಸಾವಿರದ
ನಿವೃತ್ತಿ ಹೊಂದುತ್ತಿರುವ ಬೀಳ್ಕೊಡುಗೆ ಇರುವುದರಿಂದ, ಅವರು ವಯೋನಿವೃತ್ತಿ ಹೊಂದುತ್ತಿರುವುದರಿಂದ ಅವರ ಮುಂದಿನ ಕುಟುಂಬ ಮುಂದಿನ ಇದರಲ್ಲಿ ಅವರು ಸುಖಕರವಾಗಲಿ ಅಂತ ಬಯಸ್ಕೊತಾ ನನ್ನ ಒಂದು ಎರಡು ಮಾತನ್ನು ಮುಗಿಸುತ್ತೇನೆ.
ಮುಂದಿನ ಇದರಲ್ಲಿ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನ ಮುಗಿಸುತ್ತೇನೆ.
ಸಾಹೇಬರ ಬೀಳ್ಕೊಡ ಸಮಾರಂಭ ಇದೆ. ಅವ್ರದ ಮುಂದಿನ ಜೀವನ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಬೇಡ್ಕೊತ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ರಾಯಣ್ಣನ ತಾಲೂಕಾಗಿರ್ತಕ್ಕಂಥ ಬೈಲಹೊಂಗಲ್ ತಾಲೂಕ್ ಹುಣಸಿಕಟ್ಟಿಯಲ್ಲಿ ಜನ್ಮ ವ್ಯಕ್ತ ಇದ್ದಾರೆ. ಒಂದರಿಂದ ಏಳನೇ ವರ್ಗವನ್ನ ತಾಯಿ ನಾಡಾಗಿರ್ತಕ್ಕಂಥ, ತವರು ನಾಡಾಗಿರ್ತಕ್ಕಂಥ ಹುಣಸಿಕಟ್ಟಿಯಲ್ಲಿ ಒಂದರಿಂದ ಏಳನೇ ವರ್ಗವನ್ನು ಮುಗಿಸ್ತಾ ಇದ್ದಾರೆ. ಮುಂದೆ ಅವರ ತಂದೆಯವರು ಮತ್ತೆ, ಇಲ್ಪ ನೀನು ಚೆನ್ನಾಗಿ ಓದ್ತಾ ಇದ್ದಿ, ಆ ಕಡೆ ಈ ಕಡೆ ಯಾವ ಬೇಡ ಸ್ಕೂಲ್ಗಳು, ಸರ್ಕಾರಿ ಪ್ರೌಢಶಾಲೆ ಹುಣಸಿಕಟ್ಟಿ ಒಳಗಾಗ್ಯದ, ನೀನು ಮತ್ತೆ ಪ್ರಮೇಯನು ಸರ್ಕಾರಿ ಶಾಲೆಯಲ್ಲಿ ಓದಿದಿ, ಇದನ್ನು ಕೂಡ ನೀನು ಸರ್ಕಾರಿ ಶಾಲೆಯಲ್ಲಿ ಓದ್ಬೇಕು ಅಂತ ಹೇಳಿ ಅವರ ತಂದೆ ತಾಯಿಯವರು ಹೇಳಿದ ಹೊತ್ತಿನೊಳಗ ತಂದೆ ತಾಯಿ ಮಾತಿಗೆ ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು, ನೀನಿಲ್ಲದೆ ಮತ್ಯಾರವಿಲ್ಲವಯ್ಯ ಕೂಡಲ ಸಂಗಮದೇವ ಎಂಬ ಉಕ್ತಿಯಂತೆ ತಂದೆ ತಾಯಿಯರ ಆಜ್ಞೆಯ ಮೇರೆಗೆ ಹೈಸ್ಕೂಲ್ ಅನ್ನ ಫಸ್ಟ್ ರ್ಯಾಂಕದಲ್ಲಿ ಮುಗಿಸುತ್ತಾ, ಬಹುಶಃ ತಂದೆ ಅವರಂತಾರೆ, ಅಲ್ಪ ನೀನು ಬಹಳ ಬ್ರಿಲಿಯಂಟ್ ಅದಿ, ನಿನ್ನ ಇನ್ನಾದ್ರೂ ಬೇರೆ ಕಡೆ ಕಲೀಲಿಕ್ಕೆ ಹೋಗು, ನಮ್ಮ ಹಳ್ಳಿಯಲ್ಲಿ ಹುಣಸಿಕಟ್ಟಿಯಲ್ಲಿ ಪಿ ಯು ಕಾಲೇಜ್ ಇಲ್ಲ ಅಂದಾಗ ಬೆಳಗಾವಿಯಲ್ಲಿ ಅವರ ತಂದೆ ತಾಯಿ ಅವರನ್ನ ಸೇರಿಸ್ತಾ ಇದ್ದಾರೆ. P U C P U C ಸೈನ್ಸಕ್ಕೆ ಆ ಬೆಳಗಾವಿಯಲ್ಲಿ ಸೇರಿಸ್ತಾ ಇದ್ದಾರೆ sir. K R C E ಕಾಲೇಜಿಗೆ ಸೇರಿಸಿದಾಗ ಪಿ ಯು ಸಿಯಲ್ಲಿ ಒಳ್ಳೆ ಅಂಕಗಳನ್ನ ವಿಜ್ಞಾನದಲ್ಲಿ, ಅದರೊಳಗ ಹಳ್ಳಿಯವರು ಸೈನ್ಸ್ ಮಾಡಿ ಅಂಕಗಳನ್ನು ತೆಗೆದು ಬಹಳ ಜಡ ಅಂತದ್ರಲ್ಲಿ ಏನೋ ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿ ಕಾಲೇಜದಲ್ಲಿ ಮತ್ತೆ ಶಿಸ್ತಿನ ಸಿಪಾಯಿಯಾಗಿ ಕಾಲೇಜದಲ್ಲಿ ಔಟ್ ಆಫ್ ಟೆನ್ ರಲ್ಲಿ ಇವರು ಕೂಡ ಒಬ್ರು ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾ ಈ ಸಂದರ್ಭದಲ್ಲಿ ಅವ್ರನ್ನ ಹೇಳ್ತಾ ಇದ್ದೇನೆ ಸರ್. ಔಟ್ ಆಫ್ ಟೆನ್ ರಲ್ಲಿ ನಮ್ಮ ಸಾಹೇಬರು ಕೂಡ ಒಬ್ರು.
ತೊಂಬತ್ತು ತಿಂಗಳಾಯ್ತು. ಇದಕ್ಕಿಂತ ಮುಂಚೆ ನಾನು ಸಾಕಷ್ಟು ಸರ್ವಿಸ್ ಮಾಡಿದ್ದೀನಿ ನನ್ನ ಸೇವಾವಧಿಯಲ್ಲಿ. ಆದ್ರೆ ಇವ್ರದ್ದು ವಿಶೇಷವಾಗಿ ಅಂತಂದ್ರೆ ನನ್ನ ಕಂಡು ಬಂದದ್ದು ಬಹಳ ವಿಶೇಷ ಅಂತಂದ್ರೆ, ಆ, ಯಾವುದೇ ಒಂದು ವಿಷಯ ಇರಲಿ ಚಾಕಚಕ್ಯತೆಯಿಂದ, ಅತಿ ಚಾಕಚಕ್ಯತೆಯಿಂದ, ಮತ್ತು ಅದು ಆ, ಜಾಗದಲ್ಲೇನೆ ಡಿಸಿಷನ್. ನಾ ಆಮೇಲೆ ಹೇಳ್ತೇನ್ರಿ ನೋಡೋಣ ಅದು ಇದು ಅಂತ ಯಾವತ್ತೂ ಅಂದವರಲ್ಲ. ಯಾವುದೇ ಒಂದು ನಿರ್ದಿಷ್ಟವಾಗಿ ಅದು ತಾಂತ್ರಿಕವಾಗಿ ವಿಷಯ ಇರ್ಬೋದು ಅಥವಾ ಆ, ನಮ್ಮ ಅಡ್ಮಿನಿಸ್ಟ್ರೇಟಿವ್ ಅಂದ್ರೆ ಆಡಳಿತಾತ್ಮಕ ವಿಷಯ ಇರ್ಬೋದು, ಏನೇ ಇರ್ಬೋದು, ಅದನ್ನ ಇಮಿಡಿಯೇಟ್ ಆಗಿ ಅದಕ್ಕೊಂದು ಕಾರ್ಯರೂಪಕ್ಕೆ ಬರೋ ರೀತಿಯೊಳಗ ಅವ್ರು ನಿರ್ಧಾರ ತಗೊಂಡು ಅದನ್ನ ಸರಿಯಾದ ನಿರ್ಧಾರ ತಗೊಂಡು ಆ, ಆ, ಅದನ್ನ ಕೆಲಸವನ್ನ ಆಗ್ಲೇ ಮಾಡಿ ಮುಗಿಸುವಂತದ್ದು ಅದರೊಂದು ರೂಢಿ ನಾನು ಅಂದ್ಕೊಂಡಿದ್ದು. ಬಟ್ ಇದು ಕೆಲವೊಂದು ಕಡೆ ಸಿಗ್ತಾ ಇರೋದಿಲ್ಲ. ಅದು ನಾನು ಇವರಲ್ಲಿ ಅದು ಬಹಳಷ್ಟು ನಾವು ನಾನು ಮೆಚ್ಕೊಂಡದ್ದು ಆ ವಿಷಯ ಒಂದು. ಇನ್ನು ಅವರು ವೈಯಕ್ತಿಕವಾಗಿ ಹೇಳಬೇಕು ಅಂತಂದ್ರೆ ಅವರ ಹಾಸ್ಯ ಭರಿತ ಆ, ಶೈಲಿ, ಏನೇ ಮಾತಾಡ್ಬೇಕಾದ್ರೆ ಎಂದೂ ಅವರು, ನಾನು ನನ್ನ ವೈಯಕ್ತಿಕವಾಗಿ ಹೇಳ್ತೇನೆ, ಆ, ಎಷ್ಟೋ ಸಂದರ್ಭಗಳಲ್ಲಿ ಒಂದ್ ಯಾವುದೋ ಒಂದು ವಿಷಯ ಬಂದಾಗ ಅನ್ನೋರು ಅದನ್ನ ಹಾಸ್ಯ ರೂಪದೊಳಗೆ ಪರಿವರ್ತನೆ ಮಾಡಿ ಅವತಳೆ ಆ ತರ ಅಲ್ರಿ ಈ ತರ ಈ ತರ ಅನ್ಬೇಕು ಅಂದ್ಕೊಂಡು ಅದನ್ನ ಹಾಸ್ಯದ ರೂಪದಲ್ಲಿ ಪರಿವರ್ತನೆ ಮಾಡಿ ಅದನ್ನ ಮುಗಿಸ್ಬಿಡ್ತಾ ಇದ್ರು.
ನಮ್ಮ ರಾಯಬಾಗದಾಗ ನೌಕರಿ ಮಾಡ್ರಂದ್ರೆ ಎಲ್ ಬೇಕಾದಂಗ್ ಮಾಡಿದಂಗ ನೌಕರಿ. ಸರ್, ನೀವು ನಿವೃತ್ತಿ ರಿಟೈರ್ಮೆಂಟ್ ಆಗತ್ತೀರ ಅಷ್ಟ, ಬಟ್ ನೀವು ಯಾವಾಗೂ ನಮ್ಗೆ ಅಧಿಕಾರಿ, ಅಧಿಕಾರಿನ ಟಚ್ ಆಗಿರ್ರಿ. All the best, best wishes. ಯಾರು ಬರತ್ತೀರಿ ಅವರು ಎಲ್ಲಾರನು ಸಂಭಾಳಿಸ್ಕೊಂಡ್ ತಗೊಂಡ್ ನೀವು ಹೆಂಗ್ ಮಾಡ್ಕೊಂಡು ಹೋದ್ರಲ್ಲ ಹಂಗ್ ಮಾಡ್ಕೊಂಡು ಹೋಗ್ರಿ sir. All the best, thank you. Ballal sir ಬಂದಿದಾರ. ನಾನು ಒಂದ್ಸಲ ಅವ್ರ ಜೊತೆ ಜಗಳ ಮಾಡ್ಕೊಂಡಿದ್ದೆ ಚಿಕ್ಕೋಡಿ ಹೋದಾಗ. ಅವರು ಬಹಳ ಸೀರಿಯಸ್ ಆಗಿ ಹೋಗಿ ಸೀರಿಯಸ್ ಆಗಿದ್ರು. ಆಮೇಲೆ.
ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನನಗೂ ತುಂಬಾ ಖುಷಿ ಆಗಿದೆ. ಸುಮಾರು ಇಪ್ಪತ್ತು ಇಪ್ಪತ್ಮೂರು ವರ್ಷಗಳ ಕಾಲ ಅವರು ತಮ್ಮ ಸೇವೆಯಲ್ಲಿ ನಿರತರಾಗಿ ತಮ್ಮ ಒಳ್ಳೆಯ ಒಂದು ಸೇವೆಯನ್ನ ಈ ಇಲಾಖೆಗೆ ಕೊಟ್ಟಿದಾರ. ಈ ಒಂದು ಪ್ರಯುಕ್ತ ನಿಮ್ನೆಲ್ಲ ನೋಡ್ರೆ ಗೊತ್ತಾಗ್ತದೆ ಸರ್, ನಮ್ಮ ಮಾವನವರು ಯಾವ ತರ ಕೆಲಸ ಕಾರ್ಯಗಳನ್ನ ಯಾವ ತರ ಕೆಲಸ ಕಾರ್ಯಗಳನ್ನ ಮಾಡಿದಾರಂತೆ. ನಿಮ್ನೆಲ್ಲ ನೋಡಿದ್ರ ಮತ್ತು ಸರ್ಗಳೆಲ್ಲ ಮಾತಾಡಿದ್ ನೋಡ್ರ ನನಗೂ ಬಹಳ ಹೆಮ್ಮೆಯ ವಿಷಯ ಹಾಗೂ ಮತ್ತು ಖುಷಿ ಆಗ್ತದೆ. ಆ, ಇದೇ ರೀತಿ ಆ, ಮುಂದಿನ ಅವರು ಈ ಒಂದು ಕಾರ್ಯ ಕೆಲಸವನ್ನು ಮುಗಿಸಿ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಈ ಒಂದು ನಿವೃತ್ತಿ ಜೀವನದಲ್ಲಿ ಅವರಿಗೆ ಸುಖ, ಶಾಂತಿ, ಆಯುಷ್, ಆರೋಗ್ಯ ಕೊಟ್ಟು ದೇವರವ್ರನ್ನ ಇನ್ನೂ ಹೆಚ್ಚು ಆರೋಗ್ಯವಂತರಾಗಿಡ್ಲಿ ಅಂತ ಕೇಳ್ಕೊಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಅವ್ರ ಮಾತಾಡಕ ಆದ್ರೂ ಎಲ್ಲಿ ಏನು ಬಿಡ್ತಾರ ಅಂತೇಳಿ ಒಂದ್ ಎರಡು ಎಳೆ ಹಿಡ್ಕೊಳ್ತಾ ಇದ್ದೆ, ಒಂದ್ ಎಳೆ ಬಿಟ್ರು. ಅದನ್ನ ಹಂಚಿನ ಮನೆಯವರು ಹೇಳ್ಬಿಟ್ರು. ಏನಪ್ಪಾ ಅಂದ್ರ ಅಂದ್ರ ಎರಡ್ ಸಾವಿರದ ಮೂರರಿಂದ ಜಾಯಿನ್ ಆದಂಗ ಅದಂಗ ಇದೆಲ್ಲ ಹೇಳಿದ್ರು. ಅವ್ರ ಸೆಕ್ಷನ್ ಆಫೀಸರ್ ಇದ್ದಾಗ ರಾಯಬಾಗ್ ಎರಡು ವರ್ಷ ಬಂದಿದ್ದನ್ನ ಗಂಟೆ ಸರ್ ಬಿಟ್ಟಿದ್ರು. ನಾನೇನೋ ಬಿಟ್ರಪ್ಪ ಒಂದ್ ಮಾತು ಹೇಳಕ್ ಅನ್ಕೊಂಡ, ಅದನ್ನು ಹಂಚಿನ ಮನೆಯವರು ಪೂರ್ತಿ ಮಾಡಿದ್ರು. ಸೊ ಮಾತಾಡಕ್ಕ, ಯಾಕಂದ್ರೆ ಗಂಟೆ ಸರ್ ನಿಂತ ಬಳಕ ನಮಗ ಮಾತಾಡಕ್ ಏನೂ ವಿಷಯ ಇಲ್ಲ ಅವ್ರ. ಅದಕ್ಕೆ ಗುರುಗಳಿದ್ದಲ್ಲೇ ನಾವ್ ಮಾತಾಡಬಾರ್ದ್ರಿ. ಗುರುಗಳಿದ್ದಲ್ಲೇ ಮಾತಾಡಕ್ ಏನ್ರ ಅದ್ರಾಗ ಮತ್ತೆ ಲಾಸ್ಟ್ ಫಸ್ಟ್ ಬಂದ ತಕ್ಷಣ ಹೇಳಿದ್ರವ್ರ, ನೀವು ಶಿಕ್ಷಕ್ ಬಂದಿರಿ ಅಂತ. ಯಾಕಂದ್ರೆ ಅಧ್ಯಕ್ಷರಂದ್ರೆ ಶಿಕ್ಷೆ, ಎಲ್ಲಾರು ಎದ್ದೋಗುತ್ತಾನೆ ಇರ್ಬೇಕ್ರಿ. ಯಾವ್ದೋ ಒಂದು ಕಾರ್ಯಕ್ರಮದಾಗ ಒಬ್ಬ ಕೂತಿದ್ದಂತ ಅಧ್ಯಕ್ಷ, ನೀ ಯಾಕಪ್ಪ ಒಬ್ಬ ಕೂತಿ ಅಂದ್ರಂತ, ಇಲ್ರಿ ನಿನ್ ಕಮಳಿ ಐತಲ್ಲ ಅದ ನಂದ, ಅದಕ್ಕೆ ತಗೊಂಡ್ ಹೋಗಾಕ್ ಕೂತೀನಿ ಅಂದಂತ. ಹಂಗ ನನ್ ಕತ್ತಿ ಮಾಡಿದ್ರ ಅವ್ರ. ಹೌದಲ್ರಿ ಸರ್? ಅದಕ್ಕೆ ಈಗ ಹಂಚಿನ ಮನೆಯವರು ತಮ್ಮ ಅನುಭವನೆಲ್ಲ ಹಂಚ್ಕೊಂಡಿದ್ದಾರೆ. ಅವರು ನನ್ನ ಒಡನಾಟ ಎರಡ್ ಸಾವಿರದ ಎಂಟರಿಂದ ಚಿಕ್ಕೋಡಿಯಲ್ಲಿ ಚಿಕ್ಕೋಡಿ ಉಪವಿಭಾಗಕ್ಕೆ ಅವರು ವರ್ಗಾವಣೆಯಾಗಿ ಬಂದಾಗ ಅಲ್ಲಿಂದ ನಾಲ್ಕು ವರ್ಷ ನಾವು ಅವ್ರ ಒಟ್ಟಿಗೆ ಇದ್ದೀವಿ. ಆಮೇಲೆ ಒಂದೇ ಡಿವಿಷನ್ ಅಲ್ಲಿ ಇದ್ರು ಅವರು ರಾಯಬಾಗಕ್ಕೆ ಎರಡು ವರ್ಷ ಪೋಸ್ಟಿಂಗ್ ಆಗಿ ಬಂದ್ರು. ಒಳ್ಳೆ ಕೆಲಸಗಾರರು. ಈಗ ಅವೆಲ್ಲ ಹೇಳಿದ್ರು ಅವರು, ಟೇಲ್ ಎಂಡಿಗೆ ನೀರು ವಹಿಸೋದು ಅಷ್ಟೇನು ಸುಲಭ ಇಲ್ರಿ. ಟೇಲ್ ಎಂಡಿಗೆ ನೀರು ತಗೊಂಡ್ ಹೋಗೋದಂದ್ರೆ ಬೆಳತನಕ ಎತ್ತರ ಇರ್ಬೇಕು. ಯಾಕಂದ್ರೆ ನಾನು ಇರಿಗೇಷನ್ ಅಲ್ಲಿ ಮಾಡೀನಿ. ಹಂಗಾಗಿ ಟೇಲ್ ಎಂಡಿಗೆ ನೀರ್ ತಗೊಂಡ್ ಹೋಗೋದಂದ್ರೆ ದಿವಸ ಜಗಳ, ಅಲ್ಲಿ ರೈತರು ಬಡಿಗೆ ಹಿಡ್ಕೊಂಡು ಕೂತಿರ್ತಾರ, ಅವ್ರ ಜೊತೆ ಸಮಾಧಾನ ಮಾಡ್ಬೇಕು. ಹಿಂದೆ ನಾವು ಓಪನ್ ಮಾಡ್ತಿರ್ತಾನ, ನೀರ ಹೋಗಂಗಿಲ್ಲ. ಇದನ್ನೆಲ್ಲಾ ಸಂಭಾಳಿಸ್ಕೊಂಡು ಟೇಲ್ ಎಂಡಿಗೆ ನೀರು ಒಯ್ತಾರ ಅಂದ್ರೆ ಅದು ದೊಡ್ಡ ಕೆಲಸನ. ಯಾಕಂದ್ರೆ ಅದು ಬಹಳ ಜನರಿಗೆ ಥ್ಯಾಂಕ್ಲೆಸ್, ಆದ್ರೆ ಯಾರಿಗೆ ನೀರು ಹೋಗ್ತೈತಿ ಅವರೆಲ್ಲರೂ ನೆನೆಸ್ತಾರೆ, ಅದು ನಿಜ. ಅದಕ್ಕೆ ಅವ್ರು ಒಳ್ಳೆ ಕೆಲಸ ಕೆಲಸ ಮಾಡಿದ್ದಾರೆ. ಆಮೇಲೆ ಎಲ್ಲದಕ್ಕಿಂತ ಜಾಸ್ತಿ ಈ ಇಪ್ಪತ್ತೈದು ವರ್ಷದಲ್ಲಿ ಎಲ್ಲೋ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಿವೃತ್ತಿ ಆಗ್ತಿರೋದು, ಈಗಿನ ಕಾಲದಲ್ಲಿ ನಿವೃತ್ತಿ ಆಗ್ತಾ ಇರೋದೇ ಒಂದು ಪ್ರಶಸ್ತಿ. ಆ ಪ್ರಶಸ್ತಿ ಅವ್ರಿಗೆ ಸಿಕ್ಕಿದೆ.
ಬಲ್ಲೆ, ಆದ್ರೆ ನೀವು ಕೆಲಸ ನಿಮಗೆ ನಾನು ಮಾಡೋಕ್ಕಾಗೋದಿಲ್ಲ, ನೀವು ನಿರೀಕ್ಷೆ ಮಾಡ್ತೀನಿ ಅಂದಾಗ ನಮ್ ಭಾಳ ಖುಷಿಯಾಗಿ ಆ ಒಂದು ಪ್ರಶ್ನೆಗಳು ಏನದಾವ ಅಂತ ಕೇಳಕ್ ಕುತೂಹಲ ಕೇಳಿದ್ರು. ನಾವು ಪ್ರಶ್ನೆಗೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಚೀಫ್ ಇಂಜಿನಿಯರ್ ಬಂದಿದ್ರು ಅವತ್ತು. ಎರಡು ಪ್ರಶ್ನೆ ಇಟ್ರು. ಒಂದು, are you rich ಅಂತ ಕೇಳಿದ್ರು. ಒಂದನೇ ಪ್ರಶ್ನೆ, ನೀವು ರಿಚ್ ಅಂತಂದ್ರ ಅದೆಲ್ಲಾರು ಕೇಳಿದ್ರು. ನಮ್ಮೆಲ್ಲ ಹೊಸ ಹುಡುಗರಿದ್ದು ನಾವು ಒಬ್ಬೊಬ್ಬರು ಹೇಳಿದ್ರು, ಇಲ್ಲ ಸರ್ ನಮ್ಮಪ್ಪ ಊರು ಗೌಡ ಅದಾನೆ, ಅವ್ನ ಮಗ ಅದಾನೆ, ಅವನ ಒಂದು ಮೂರು ಎಕರೆ ಜಮೀನು ಇತ್ತು, ನನಗೇನು ಕಡಿಮೆ ಇಲ್ಲ, I am rich ಅಂತಂದ್ರು. ವೆರಿ ಗುಡ್ ಕೊಡ್ರಿ ಅಂದ್ರು. ಹಾಗೆ ಒಬ್ಬ ಎಲ್ಲಾರು ನಮ್ಮಪ್ಪ ನಮ್ಮ ಜಾಬ್ ಅದಾರ, ನಾವು ಏನು ಕಡಿಮೆ ಇಲ್ಲ ಅಂತ ಒಂದೊಂದು ಹುಡುಗ ಹೇಳಿದ. ಹಾಗೆ ಎಲ್ಲರೂ ಒಂದೊಂದ್ ತರ ಅವರ ಶ್ರೀಮಂತಿಕೆಯನ್ನ ಹೇಳ್ಕೊಂಡು ಕರೆ ಆ ಉತ್ತರ ಯಾರಿಗೂ ಸಂಬಂಧಿಸಿದ ಉತ್ತರ ಯಾರು ಹೇಳಿಲ್ಲ. ಅದೇ ಒಂದು ಗಂಟೆ ಹೋಯ್ತು. ಹಿಂಗಾಗಿ ಅವರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ. ಮುಂದೆ ಈ ಇದು ಮತ್ತೆ ನೀವು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ, ನಾ ಮತ್ತೆ ತರಬೇತಿ ಮಾಡಂಗಿಲ್ಲ, ಇಲ್ಲ ಕಂಟಿನ್ಯೂ ಮಾಡೋಣ ನೋಡಿ, ಎಂಟು ದಿನ ಆಗ್ಲಿ ಬೇಕಾದ್ರೆ ಒಂದು ತಿಂಗಳಾಗಲಿ ಅಂತಂದ್ರು. ಆಮೇಲೆ ಚೀಫ್ ಇಂಜಿನಿಯರ್ ನೀವಾರ ಹೇಳ್ತಾರೆ ಅಂತಂದ್ರು. ನಮ್ಮ ಸಾಹೇಬ್ರು ಕೂಡ ಅವರು ಕೂಡ ತಲೆಯಾಗ ಹೊಳಿಲಿಲ್ಲ, ಅಷ್ಟೊಂದು ಏನು ಉತ್ತರ ಕೊಡ್ಬೇಕು ನಾವು ಸರಿಯಾಗಿ, ಏನು ಕೊಟ್ಟರು ಅದಕ್ಕೆ ಎಕ್ಸ್ಪ್ಲೈನ್ ಮಾಡ್ಬೇಕಲ್ಲ ಅಂತೇಳಿ ಅಂದಾಗ ನಾವು ಮತ್ತು ನಮ್ಮ ಚೀಫ್ ಇಂಜಿನಿಯರ್ ಅಳಿಯ ಒಬ್ರು ನನ್ನ ಕಲೀಗ್ ಅವ್ರು ಆಣಿಕಿವಿ ಅಂತೇಳಿ ನಾವು ಲಾಸ್ಟ್ ಮೂಲೆ ಕೂತಿದ್ವಿ. ನಾವು ಕೂತಾಗ ನಮಗೂ ಏನೋ ತಲೆಯಾಗ ಬಂತು, ಏನೋ ಹೇಳ್ಬೇಕಂದ್ರೆ ಗುಣಗುಣ ಮಾಡಿದ್ವು. ನಾವು ಬೇರೆ ಬರ್ಲಿಲ್ಲ ಮಂದ್ಯಾಗ ಹೇಳಕ. ಇಲ್ಲ ಸರ್ ನಾ ಹೇಳ್ ಕೈ ಮಾಡಿದ್ವಿ, ಹೇಳಪ್ಪ ಏನಂತಂದ್ರು. ಸರ್ ನಾನು ಬಡವ ಅಂದೆ ನಾನು. ಹೌದಾ, ಹೆಂಗ ಬಡವಪ್ಪ ನೀನು ಅಂದ್ರು. ಸರ್ ಈಗ ಸೇವೆ ಸೇರಿ ಒಂದು ವರ್ಷನೂ ಆಗಿಲ್ಲ, ನಾವು ಲೋಕೋಪಯೋಗಿ ಇಲ್ಲ, ನಾವು ಇಂಜಿನಿಯರ್ ಕಲ್ತರು ಸರ್, ನಮ್ಮ ಸೇವೆ ಮೊದಲು ಹೇಳುವಂಗ ಲೋಕೋಪಯೋಗಿ ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು ಸರ್. ಅವಾಗ ನಾವು ಆ ಒಂದು ನಮ್ಮ ಸೇವೆಯಲ್ಲಿ ನಾವು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟು ನಾಲ್ಕು ಮಂದಿ ಒಳಗೆ ನಾವು ಹೆಸರನ್ನು ಗಳಿಸ್ಕೊಂಡ್ರೆ ನಾವು ಶ್ರೀಮಂತರ ಸರ್, ಇನ್ನ ಅದಕ್ಕೆ ನಾ ಇನ್ನೂವರೆಗೆ ಬಡವದೇನು ಅಂತ ಇನ್ನ ಶ್ರೀಮಂತಿಕೆ ನಾವು ಪಡ್ಕೊಂಡಿಲ್ಲ ಸರ್, ಸೇವೆ ಪಡಿತೀನಿ ಅಂತ ನಾವು ನಮಗೆ ಕೇಳಂಗ ಸ್ವಲ್ಪ ಹೇಳಿದ್ವು. ಅವಾಗ ಅವ್ರು ಖುಷಿಯಾಗಿ ಅದಕ್ಕೆ ಉತ್ತರ ಬಹಳ ಸಮಸ್ಯೆ ಕೊಟ್ಟಿದ್ದೀರಿ, ಅದಕ್ಕೋಸ್ಕರ ನೀವು ಇಲ್ಲಿ ತಂದಿದ್ದೀರಿ ಅಂತ ಹೇಳಿ ಅವರು ಅವಾಗ ತರಬೇತಿ ಪ್ರಾರಂಭ ಆಯ್ತು. ನಮಗೇನದಂತ ಹಿಂಗ ನಾನು ಮನುಷ್ಯ ಮತ್ತೆ ಹಾಗೆ ನಮ್ಮ ಅಪ್ಪ ಒಂದು ಐದ ಒಂದು ಹತ್ತು ಎಕರೆ ಜಮೀನಾಗ ನಾವು ಶ್ರೀಮಂತ ಹಾಕಿವಿ, ಒಂಬತ್ತು ಜನ ಮಕ್ಕಳು, ನಮಗೆಲ್ಲ ಓದಿಸ್ಬೇಕಾದ್ರೆ ನಮ್ಮ ಅಪ್ಪದೆಲ್ಲ ಮುಗಿದೋಗಿತ್ತು ಕತಿ. ಹಿಂಗಾಗಿ ನಾವು ಬಡವನೇ ಇದೆ ಸರ್ ಅಂತ ಹೇಳಿ ಆ ದೃಷ್ಟಿ ಹೇಳಿ ಇದನ್ನ ನಾನು ಹೇಳಿದ್ಬಿಟ್ಟೆ. ಅದು ಉತ್ತರ ಸರಿ ಇದೆ ನಿಮ್ಮದು ಅಂತ ಹೇಳಿ ನನಗೆ ಬಹಳ ಚಪ್ಪಾಳೆ ತಟ್ಟಿ ಅವರೆಲ್ಲ ಖುಷಿ ಪಟ್ರು. ಹಂಗಾದ್ರೆ ಏನ್ ಮಾಡೋದು ತಂದೆ ಸರ್. ಹಿಂಗಾಗಿ ನಾನು ಒಂದು ನೀರಾವರಿ ಒಳಗೆ ಒಳಗೆ ನಾನು ರೀಮಾಡಲಿಂಗ್ ಅಂತ ಮುನ್ನೂರು ಎಷ್ಟು ಹದಿಮೂರು ಕಿಲೋಮೀಟರ್ ರೀಮಾಡಲಿಂಗ್ ಮಾಡಿದೆ. ಅಲ್ಲಿ ಮುನ್ನೂರು ನಾಲ್ಕುನೂರು ಜಮೀನು ಜವಳ ಹಚ್ಚಿತ್ತು. ಆ ಎಲ್ಲ ರೈತರು ನನ್ನ ನೆನೆಸ್ತಾರೆ ಇವತ್ತು. ಆ ಎಲ್ಲರೂ ನೆನೆಸಿ ನಾ ಗಳಿಸಿದ ಅದು ನನ್ನ ಆಸ್ತಿ. ಇವತ್ತು ಕೂಡ ಹೋದ್ರೆ ನನಗೆ ನೆನಪು ಕರೆದು ಕೇಳ್ತಾರ ಅವ್ರು, ಎಲ್ಲಿದ್ದೀರಿ ಸರ್ ನೀರಾವರಿಗೆ ಬರ್ರಿ ಅಂತ ಕೇಳ್ತಾರೆ. ಮತ್ತೆ ಎಂದೂ ನೀರು ಕಾಣದಂತ ಟೇಲ್ ಎಂಡ್ ಒಳಗೆ ನೀರು ಕುಡಿಸಿದೆ, ನೀರು ಉಣಿಸಿದ್ದೀನಿ ನಾನು. ಅಂದ್ರೆ ನೀರು ಮುಟ್ಸಿದ್ವು. ಅದು ವಾಟರ್ ಮ್ಯಾನೇಜ್ಮೆಂಟ್ ಅದೆಲ್ಲ ಬಹಳ ಮುಖ್ಯ. ಅದು ರೈತರು ನೆನೆಸ್ತಾರೆ ನಮ್ಮನ್ನ. ಕಡೆ ಇಲ್ಲಿ ಪ್ರಭಾವಿಗಳು ಅವ್ರು ಇವ್ರು ಇದ್ದಾರೆ, ನೀರು ಕೊಡ್ತಾರೆ ಸ್ಟಾರ್ಟಿಂಗ್, ಅವ್ರು ತಗೊಂಡ್ಬಿಡ್ತಾರೆ ಪಂಪ್ ಹಚ್ಚಿ ಇನ್ನೊಂದು ಮಾಡಿ. ಆ ಟೇಲ್ ಎಂಡ್ ರೈತರಿಗೆ ನೀರು ಮುಟ್ತಿರ್ಲಿಲ್ಲ, ಆ ಮುಟ್ಸಿದ ಅವ್ರು ನನ್ನ ನೆನೆಸ್ತಾರೆ, ಅದು ನನ್ನ ಗಳಿಕೆ. ಈಗ ನಾವು ಅಲ್ಲಿ ನಾನು ಒಂದು ನೆಮ್ಮದಿಯನ್ನು ಕಂಡೆ. ಆಮೇಲೆ ಎರಡ್ ಸಾವಿರದ ಎಂಟರಲ್ಲಿ ಮತ್ತೆ ಅಲ್ಲಿಂದ ವರ್ಗ ಆಗಿ ಜಿಲ್ಲಾ ಪಂಚಾಯತ್ ಉಪವಿಭಾಗ ಚಿಕ್ಕೋಡಿಗೆ ಬಂದೆ. ಅಲ್ಲಿ ಏನು ಗಳಿಸ್ಬೇಕು, ಏನು ಮಂದಿ ಅಂತ ಇದ ತಲೆಯಾಗಲ್ಲ. ಯಾವ ಡಿಪಾರ್ಟ್ಮೆಂಟ್ ಬರ್ತಾವ ಅಲ್ಲಿ ಏನ್ ಮಾಡ್ಬೇಕು ನಾವು, ನಮ್ಮ ಕರ್ತವ್ಯ ನಿರ್ವಹಿಸ್ರೆ ಒಂದ್ ನಾಲ್ಕು ಮಂದಿ ನಮ್ಮ ನಿರ್ಮಾಣಗಳಿದ್ದು ಅನೇಕ ಕೆಲಸಗಳಿದ್ವು. ಇಲ್ಲಿ ಹದಿನಾಲ್ಕು ಮಂದಿ ಸೆಕ್ಷನ್ ಆಫೀಸರ್ ನಾವು, ನಮ್ಮ ಸಾಹೇಬ್ರನ್ನ ಸೇರಿ. ನಮ್ಮ ಸೀನಿಯರ್ ಸಾಹೇಬ್ರು ಇದ್ರು, ಸೀನಿಯರ್ ಇದ್ರು, ನಾವೆಲ್ಲ ಜೂನಿಯರ್ಗಳು. ಸಾಹೇಬ್ರ ಮಾರ್ಗದರ್ಶನ ಅನೇಕ ನಾವು ಕಷ್ಟ ಬಂದ್ರು ಕೂಡ ಸಾಕಷ್ಟು ಕೆಲಸಗಳನ್ನು ಮಾಡಿದ್ರು. ಅವಾಗ ನಮ್ಗೆ ಇಲ್ಲಿ ಮಾರ್ಗದರ್ಶಕರಾದ್ರು. ಅವಾಗ ಕೂಡ ಇಲ್ಲಿ ವಾಟರ್ ಸಪ್ಲೈ ಆಗಲಿ, ಅನೇಕ ರಸ್ತೆಗಳನ್ನಾಗಲಿ, ಮತ್ತೆ ನಾನು ಮಾಡಿದ ತೃಪ್ತಿ ಕೂಡ ಇಲ್ಲೇ ನಾನು ಚಿಕ್ಕೋಡಿಯಲ್ಲಿ ಮಾಡಿದೆ. ಒಂದ್ ಎರಡು ವರ್ಷ ನಡಕಿಲ್ಲೇ ರಾಯಬಾಗ ಕೂಡ ಮಾಡಿ ಹೋಗಿದ್ದೆ. ತದನಂತರದಲ್ಲಿ ನನಗೆ ಎರಡ್ ಸಾವಿರದ ಹದಿನೈದರಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಅಂತೇಳಿ ಪ್ರಮೋಷನ್ ಬಂದ ಕೂಡ ನಾನು ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಷನ್ಗೆ ಹೋದೆ. ಅದು ಒಂದು ನಮೂನಿ, ಅದು ಅದು ಒಂದು ಇಲಾಖೆ ಬೇರೆ. ಅಲ್ಲಿ ಬರೇ ರಸ್ತೆ ನಿರ್ಮಾಣ, ಕುಡಿ ನೀರು ಇರುವುದಿಲ್ಲ. ಅವರಿಂದ ನಾವು ಕಲಿಯುವಂತಹದ್ದು ಬಹಳ ನಮಗೆ ಹಾಸ್ಯಭರಿತವಾಗಿ ನಮ್ಮನ್ನೆಲ್ಲ ಸೊಗಸಾಗಿ ನಿರೂಪಣೆ ಮಾಡ್ ಮಾಡ್ತಾ ಇರೋದಕ್ಕೆ ಮತ್ತೆ ನೆರವೇರಿಸೋದಕ್ಕೆ. ನನಗೆ ಎರಡ್ ಸಾವಿರದ ಮೂರರಲ್ಲಿ ನಾನು ಸಹಾಯಕ ಇಂಜಿನಿಯರ್ ಅಂತಾಗಿ ನೇಮಕಗೊಂಡಾಗ ನಾನು ಲೋಕೋಪಯೋಗಿಯಿಂದ ನೇಮಕಗೊಂಡರು ಕೂಡ ನನಗೆ ನೀರಾವರಿ ಇಲಾಖೆಯನ್ನು ಕೊಟ್ಟರು. ನನಗೆ ಬಹಳ ಖುಷಿ ಆಗ್ತಾವ. ನಾನು ಒಬ್ಬ ರೈತನ ಮಗ ಅದನ್ನು ನೀರಾವರಿ ಇಲಾಖೆ ಹೋಗಿ ಏನಾರ ಮಾಡಬೇಕು ಅಂತ ಒಂದು ನನಗೆ ಅದು ಮನಸ್ಸಲ್ಲಿ ಬಂತು. ಅವಾಗ ಹೊಸದಾಗಿ ಬಂದ ಕೂಡಲೇ ಇಂಜಿನಿಯರ್ಗಳಿಗೆ ತರಬೇತಿ ಕೊಡ್ತಾರೆ. ತರಬೇತಿಗೆ ಹಾಕಿದ್ರು ನಮ್ಮನ್ನು. ಎಲ್ಲಿ ಎಂ ಡಿ ಆದಂತಹ ಸತ್ಯಮೂರ್ತಿ ಅವರು ನಮಗೆಲ್ಲ ಹೊಸ ಹುಡುಗರು ಅದಾರ, ಒಳ್ಳೆ ತರಬೇತಿ ಕೊಡ್ಬೇಕಂತ ಹೇಳಿ ಬೆಂಗಳೂರಿಗೆ ಟ್ರೈನಿಂಗ್ ಕೊಟ್ರು. ಟ್ರೈನಿಂಗ್ ಕೊಡುವಾಗ ಅವರು ಟ್ರೈನಿಂಗ್ ಪ್ರಾರಂಭದಲ್ಲಿ ಹೇಳಿದ್ರು, ಅವ್ರು ಮೊದಲು ಟ್ರೈನಿಂಗ್ ಪ್ರಾರಂಭ ಮಾಡೋಕ್ಕಿಂತ ಮೊದಲು ನಾ ಎರಡು ಪ್ರಶ್ನೆಗಳು ಕೇಳ್ತನೋ, ಸಮಂಜಸವಾದ ಉತ್ತರ ನೀವು ಕೊಟ್ರೆ ನಾ ಟ್ರೈನಿಂಗ್ ಮುಂದುವರಿಸಲು ಮಾಡ ಮಾಡಂಗಿಲ್ಲ ಅಂತಂದ್ರು. ನಂಗೆ ಬಹಳ ಚೆನ್ನಾಗಿ ನೆನಪದ. ಏನ್ ಕೇಳ್ತಾರೆ ಸಾಹೇಬರು ಅಂತ ಕೇಸ ಎಲ್ಲರೂ ಬಹಳ ಒಂದು ಇದರಿಂದ ನಾವು ಕುತೂಹಲದಿಂದ ಕುಂತೀವಿ ಕೇಳ್ಕೊಂತ. ಕುಂತಾಗ ಅವ್ರಂದ್ರು, ಬಹಳ ಹುಡುಗರದಿರಿ, ಹೆಂಗದಿರಿ, ಈ ದೇಶಕ್ಕೆ ನಿಮ್ದು ಏನಾರ ಸೇವೆ ಬಹಳ ಅಭೂತಪೂರ್ವವಾಗಿ ಆಗಬೇಕು ಅನ್ನುವಂಥ ಕನಸಿನಿಂದ ನಾನು ಬಂದೆನು.